ಸರಿ ಸರಿ, ಏನು ಮದುವೆ ಆತಲ್ಲ, ನಡಿ ಹೋಗುನು. ಇಲ್ಲೇ ಎಷ್ಟಂತ ನಿಂದಿರ್ತಿದಿ? ಹಂಗ ನೋಡ್ಕೊಂತ ನಿಂತ್ರ, ಹಂಗ ನೋಡ್ಕೊಂತ ನಿಂದ್ರ ಆಕತಿ. ಹೋಗಿ ಬರ್ತಾವ ನಾವು. ಎಲ್ಲಿದಾನ ನಿಮ್ಮ ಮಯ್ಯತ್ತ ಬಸಪ್ಪನ? ಹ್ಞೂ, ಏನೇನೋ ಆಗೋಯ್ತು. ಯಾರನ್ನೋ ಮದುವೆ ಆಗ್ಬೇಕಾಗಿತ್ತು, ಯಾರನ್ನೋ ಮದುವೆ ಆದ. ಇನ್ನು ಮುಂದೆ ಹೆಂಗೆ ಹೆಂಗೈತೋ ಜೀವನ ಯಾರಿಗೆ ಗೊತ್ತು. ನಡಿವಾ ಹೋಗುನು ಸುಮ್ಮವ. ಹ್ಞೂ ಅಜ್ಜಮ್ಮ, ಹೋಗುನು. ನಾನು ಅಪ್ಪ ನಾನೊಂದ್ಸರಿ ನೋಡ್ಕೊಂಡು ಬರ್ತೀನಿ.
ನಾನು ನಿಮಗೆ ಏನು ಹೇಳಿದ್ನಿ, ಆದ್ರೆ ನೀವು ಏನು ಮಾಡಿದ್ರಿ? ನಾನು ಮದ್ವೆ ಆಗ್ಬೇಕು ಅನ್ಕೊಂಡಿದ್ದು ಆ ಸುಂದ್ರಿನ, ಆದ್ರೆ ನೀವು ನನಗೆ ಈ ತೊದಲಿನ ಮದ್ವೆ ಮಾಡಿದ್ರಿ. ಈಕಿ ತೊದಲ್ಕೊಂತ ನಾನು ಈಕಿ ಜೊತೆ ಸಂಸಾರ ಮಾಡ್ಬೇಕಾ? ಆ ಸುಂದ್ರಿ ಜೀವನ ನಾನು ನೆಮ್ಮದಿಯಾಗಿರಕ್ ನಾನು ಬಿಡಂಗಿಲ್ರಿ, ನಾನು ಬಿಡಂಗಿಲ್ಲ. ನೋಡ್ರಿ ಮಂಜು ಅವ್ರೆ, ನಾನು ಎಷ್ಟೆಲ್ಲ ನಿಮ್ಮನ್ನ ಅಕ್ಕನ ಸ್ಥಾನದಲ್ಲಿ ಇಟ್ಕೊಂಡ ನಾನು ಈ ಮದ್ವೆಗೆ ಒಪ್ಕೊಂಡಿದ್ನಿ. ಸುಂದ್ರಿನ ಯಾಕೆ ಮದ್ವೆ ಆಗ್ಬೇಕಂತ ಅನ್ಕೊಂಡಿದ್ನಿ ಅಂತ ನಿಮಗೂ ಗೊತ್ತೈತಿ. ಆದ್ರೆ ನೀವು ಮಾಡಿದ್ದು ದೊಡ್ಡ ಮೋಸ ನನಗೆ. ನೀವು ನನಗೆ ಮೋಸ ಮಾಡಿರಿ. ಹಾ.
ಅಯ್ಯೋ ನೋಡಪ್ಪ ನಾಗೇಶ, ಅವರು ಏನೂ ಮೋಸ ಮಾಡಿಲ್ಲ. ಈಗ ನಮ್ಮ ಸೋಮೋನ್ ಹೆಸರಲ್ಲಿ ಏನು ಹೊಲ ಮನಿ ಎಲ್ಲ ಐತ್ಲ, ಅದೆಲ್ಲ ನಾನು ನಿನಗೆ ಬರ್ತೈತಿ. ಆಕಿ ಒಬ್ಬಾಕೆ ಮಗಳ, ಅಷ್ಟು ಆಸ್ತಿ ಐತಿ. ಹಾಂ, ಗಂಡು ಮಕ್ಳು ಅದಾರ ಅಂದ್ರೆ ಗಂಡು ಮಕ್ಕಳು ಇಲ್ಲ. ಇಷ್ಟು 10 ಎಕರೆ ಹೊಲ, 2 ಮನಿ, ನೀರಾವರಿ ತೋಟ ಎಲ್ಲ ಅದಾವ. ಎಲ್ಲ ನಿನಗ ಅಲ್ಲ, ಇನ್ನ ಏನು ಬೇಕು? ಚಂದಾಗ ಜೀವನ ಮಾಡ್ಕೊಂತ ಹೋಗ್ಬಿಡಾಕಿ ಜೊತೆ. ಏನು ಒಂದಿಟ್ಟು ತೊದಲ್ತಾಳ ಅನ್ನೋದಷ್ಟು. ಆದ್ರೆ ಇಷ್ಟು ಆಸ್ತಿ ನಿನಗೆ ಬರ್ತಿತ್ತೇನು? ಈ ಮಂಜವ್ವ ನಿನಗೆ ಅಷ್ಟು ಆಸ್ತಿ ಕೊಡ್ತಿದ್ಲೇನು? ಹಾಂ, ನೀನೇ ಯೋಚನೆ ಮಾಡಿ ನೋಡೋಣ.
ಆದ್ರ ಕರೆ ಐತ್ರಿ ಅಕ್ಕರ, ನೀವು ಹೇಳೋದು ಕರೆ ಐತಿ. ಆ ಆಸ್ತಿ ಸಲುವಾಗಿ ನಾನು ಮದ್ವೆ ಆಗತ್ತಿಲ್ಲ. ನಾನು ಇಷ್ಟಪಟ್ಟಿದ್ದು ಸುಂದ್ರಿನ. ಆದ್ರ ಆಮೇಲೆ ಅಮ್ಮನ್ ಅಂತಂದ್ರಿ, ಅಮ್ಮನೂ ಕೊಡ್ಲಿಲ್ಲ. ಆಮೇಲೆ ಈಗ ನನಗ ಈಕಿ ತೊದಲ್ತಾಳ ಅಂತ ನೀವು ಹೇಳಲಿಲ್ಲ. ತಾಳಿ ಕಟ್ಟಿದ ಮೇಲೆ ಈಕಿ ಮಾತಾಡುವಾಗ ತಿಳ್ಕೊಂಡು ನಾನು ಈಕಿ ತೊದಲ್ತಾಳ ಅಂತ ಹೇಳಿ. ಇಲ್ಲ ಅಂದ್ರೆ ಆಕಿ ತೊದಲುದೇ ನನಗೆ ಗೊತ್ತಿರ್ಲಿಲ್ಲ. ನೀವು ಒಂದ್ ಮಾತ್ರ ಹೇಳಿ ಆಕಿ ತೊದಲ್ತಾಳ ಅಂತ ಹೇಳಿ. ನೋಡಾಕೇನು ಚಂದ ಅದಾಳ, ಆದ್ರ ತೊದಲಿನ ತಂದು ನನಗೆ ನೀವು ಮದ್ವೆ ಮಾಡಿರಿ. ಈಗ ಏನ್ ಮಾಡಕ್ ಬರ್ತೈತಿ? ನಮ್ಮ ಹಣೆ ಬರ್ದಾಗ ಹಿಂಗ ಆಗ್ಬೇಕಂತಿತ್ತೋ ಏನೋ. ಆಸ್ತಿ ತಗೊಂಡ ಏನು ಉಪ್ಪು ಖಾರ ಹಾಕೊಂಡು ನೆಕ್ಕಕ್ ಬರ್ತತೇನ?
ಅಯ್ಯೋ ಶಿವನ, ಏನಪ್ಪ ನೀನು ಹಿಂಗಂತಿದಿ? ಈಗಿನ ಕಾಲದಾಗ ದುಡ್ಡಿದ್ರ ದುನಿಯಾ, 1 ರೂಪಾಯಿ ಇಲ್ಲ ಅಂದ್ರೂ ನೋಡು. ಈಗ ನಮ್ಮಂತೆಕ ಮನುಷ್ಯರಿಲ್ಲ ಅಂದ್ರೆ ನಡೀತೈತಿ. ದುಡ್ಡು ದುಡ್ಡು ಇರ್ಬೇಕೀಗ. ದುಡ್ಡಿಗೆ ಬೆಲೆ ಜಾಸ್ತಿ ಈಗ, ಮನುಷ್ಯರಿಗಲ್ಲ ಮನುಷ್ಯತ್ವಕ್ಕಲ್ಲ. ಹಂಗಾಗೈತಿ ಈಗಿನ ಜೈಮಾನ. ಅಂಥದ್ರಾಗ ನೀನು ನೋಡಿದ್ರೆ ದುಡ್ಡು ತಗೊಂಡು ನಾನೇನು ಮಾಡಲಿ ಅಂತಿದೆಯಲ್ಲ. ಹಾಂ, ಏನು ಅನ್ಕೊಂಡ್ಬಿಟ್ಟಿದಿ ನೀನು? ದುಡ್ಡು ಅಂದ್ರೆ ಕೇವಲವಾಗಿ ಅನ್ಕೊಳಕ್ ಹೋಗಬೇಡ. ಯಾಕಂದ್ರೆ ಈಗ ನೀನು 4 ದುಡ್ಡು ಕೊಡ್ತಾನಂದ್ರೆ ನಿನ್ನ ಹಿಂದೆ 10 ಜನ ಇರ್ತಾರ. ಅದ ನೋಡು, ನೀ ಅಂತಕ್ಕೆ ದುಡ್ಡೇ ಇಲ್ಲ, ಹಂಗೆ ಬಂದು ಕೆಲಸ ಮಾಡಿ ಅಂದ್ರೆ ಒಬ್ಬರು ನಿನ್ನ ಅಂತಕ ಮೂಸ್ ಕೂಡ ನೋಡಂಗಿಲ್ಲ. ಈಗೇನಿದ್ರು ದುಡ್ಡಿಗೆ ಬೆಲೆ ಜಾಸ್ತಿ. ಹಾಂ, ಒಂದು ಈಗ ನಾವೇನೋ ಮಾಡ್ತೀವಂದ್ರೂ ಅದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಇನ್ವೆಸ್ಟ್ಮೆಂಟ್ ಮಾಡ್ದನ ಯಾವುದು ನಾವು ದುಡಿಯೋಕ್ಕಾಗಲ್ಲ. ಹಾಂ, ಈಗ ಅವರಾಗೆ ನಮಗೆ ಕೊಡ್ತಾರ, ಆಯ್ತು ಸರಿ ಕೊಡ್ತಾರೆ. ಹಾಂ, ಆಮೇಲೆ ನಾವು ಅವ್ರಿಗೆ ಅಮೌಂಟ್ ನಾವು ಕೊಡಲೇಬೇಕು. ಆದ್ರೆ ನಿನಗೆ ಈಗ ಯಾವುದೇ ರೀತಿ ಏನೂ ಇಲ್ಲ, ನೀನು ಇಷ್ಟು ಬಡವನಾಗಿದ್ರು ಅಷ್ಟು ನಿನಗೆ 1 ಕೋಟಿ ಮ್ಯಾಲ ಆಸ್ತಿ ಬರಾಕತ್ತೈತಿ ಅಂದ್ರೆ ಎಷ್ಟು ಅದೃಷ್ಟವಂತ ಆಗಿರ್ಬೇಕು ನೀನು. ಆ ಹುಡುಗಿನ ಚಂದಗ ನೋಡ್ಕೊ. ಅವರಪ್ಪಂದೇನು ಮನಸ್ಸು ಮಾಡ್ರಿ ಇನ್ನೂ ನಿನಗೆ ಕೋಟಿ ಕೋಟಿ ಗಂಟ್ಲೆ ಆಸ್ತಿ ಕೊಡ್ತಾನ. ಚಿಂತೆ ಮಾಡಕ್ಕೆ ಹೋಗ್ಬೇಡ, ಒಳ್ಳೆ ಹುಡುಗಿ ಸಿಕ್ಕಾಳ ನಿನಗೆ.
ಓ, ಕೋಟಿ ಗಂಟ್ಲೆ ಆಸ್ತಿ ಐತಿ ಐತಿ ತೊದ್ಲ ಒಂದು. ಚಲೋ ಆತು ಬಿಡು, ಆರಾಮಾಗಿ ಇರ್ಬೋದು, ಹೆಂಗೆ ಬೇಕಂಗಿರ್ಬೋದು. ಆಳು ಕಾಳು ಇಟ್ಕೊಂಡು ಕಾರು ಎಲ್ಲ ಬಂಗ್ಲೆ ಗಿಂಗ್ಲೆ ಎಲ್ಲ ತಗೋಬೇಕು. ಹ್ಞೂ, ಎಷ್ಟು ವರ್ಷದ ಆಸೆ ನಂದು. ಮೊದಲು ಸಣ್ಣ ಮನ್ಯಾಗ ಇರುನು ಸ್ವಲ್ಪ ದಿನ, ಆಮೇಲೆ ಆಕಿ ಕಡೆಯಿಂದ ಕಡೆಯಿಂದ ಸ್ವಲ್ಪ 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 ರೊಕ್ಕ ತರಿಸ್ಕೊಂಡು ನಾವು ದೊಡ್ಡ ಮನೆ ಸೇರ್ಕೊಳ್ಳೋನು. ಹ್ಞೂ, ಚಲೋ ಆತು ನೋಡು. ಇವತ್ರ ಮನೆಗಾಗಿದ್ರೆ ಏನು ಕೊಡ್ತಿದ್ವಿ ಇವು? ಒಂದು ಹ್ಯಾನ್ ನಷ್ಟ ಕೊಡ್ತಿದ್ದು. ಆದ್ರೆ ಇಲ್ಲಿ ಅಲ್ಲಲ್ಲಲ್ಲಲ್ಲ, ಎಂತ ಶ್ರೀಮಂತರ ಹುಡುಗಿನ ಮನೆಗೆ ಸೇರ್ಕೊಂಡಾಳ. ನಮ್ಮ ನಾಗ್ಯಾಗ ಎಂಥ ಹುಡುಗಿಯ, ಈಕಿನ ಚಲೋ ನೋಡ್ಕೋಬೇಕು ನಾನು. ಹ್ಞೂ, ಚಲೋ ನೋಡ್ಕೋಬೇಕು. ಈ ತೊದರಿದು ಇಷ್ಟು ಆಸ್ತಿ ಐತಂತ ನಾನು ಅನ್ಕೊಂಡೇ ಇರಲಿಲ್ಲ.
ಏನ್ ಮಾಡೋದಕ್ಕ, ಆಸ್ತಿ ತಗೊಂಡು ಏನು ಉಪಕಾರ ಹಾಕೊಂಡು ನೆಕ್ಕಕ್ಕಂತೂ ಬರಂಗಿಲ್ಲ. ನೀವು ಹೇಳೋದು ಕರೆನ ಐತಿ. ಇವಾಗಿನ ಕಾಲದಾಗ ದುಡ್ಡು ಇದ್ರೆ ದುನಿಯಾ, ಅದು ನನಗೂ ಗೊತ್ತು. ಆದ್ರ ಪರವಾಗಿಲ್ಲ ಬಿಡ್ರಿ, ನಾನು ಅವ್ರನ್ನ ಚಲೋ ನೋಡ್ಕೋತೇನೆ. ಆಗಿದ್ದು ಆಗೋಗೈತಿ. ಆದ್ರೆ ಸುಂದ್ರಿನ ಮಾತ್ರ ನಾನು ನೆಮ್ಮದಿಯಾಗಿರಕ್ ಬಿಡಂಗಿಲ್ಲ. ನನಗ ಮೋಸ ಮಾಡಿದಾಳಕಿ. ಮೋಸ ಮಾಡಿದಕ್ಕ ಸೇಡ್ ನಾನು ತೀರಿಸ್ಕೊಂಡ ತೀರಿಸ್ಕೊತಾನೆ. ನಾನಕಿಗೆ ಏನು ಮಾಡಂಗಿಲ್ಲ. ಆಕಿ ಜೀವನದಾಗ ಖುಷಿಯಾಗಿರ್ಬಾರ್ದು, ಹಂಗ ನಾನು ಮಾಡ್ಬೇಕು ಅಷ್ಟೇ. ಅದು ನನ್ನಿಂದ ಆಗಿರ್ಬೇಕು. ಹಾ.
ಏನಾದ್ರೂ ಮಾಡ್ಕೊಂತ ಹೋಗಪ್ಪ, ನಮಗೆ ಆಕಿದು ಸಂಬಂಧ ಇಲ್ಲ. ಯಾಕಂದ್ರೆ ನಮ್ಗೆ ಹೇಳ್ತಾ ಕೇಳ್ದ ಮದುವೆ ಆಗ್ಬಿಟ್ಟಾಳಕಿ. ನಾವು ನೋಡು ಆಕಿ ಸವಾಸಕ್ಕೆ ಹೋಗಂಗಿಲ್ಲ. ಹಾಂ, ನೀವು ಏನಾರ ಮಾಡ್ಕೊರಿ, ನಾವೇನು ಕೇಳಂಗಿಲ್ಲ. ಆದ್ರೆ ಈ ಹುಡುಗಿನ ಮಾತ್ರ ಚಂದ ನೋಡ್ಕೊರಿ. ಪಾಪ ಹೇಳ್ಕೊಡ್ದ ಮದುವೆಗೆ ಒಪ್ಕೊಂಡು ಕಸ ಮದುವೆಗೆ ನಿಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಉಳ್ಸ್ಯಾಳ, ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಉಳ್ಸಿತಾಳ. ಹಾಂ, ಅದಕ್ಕಾಗಿ ನೀವು ಆಕೆಗೆ ಎಷ್ಟು ಚಿರಋಣಿ ಆಗಿದ್ರೆ ಸಾಕಾಗಿಲ್ಲ. ಆಕಿನ ಪಾಪ ಚಂದಾಗ ನೋಡ್ಕೊರಿ. ಹಾಂ.
ನೀವು ಹೆಂಗೆ ನೋಡ್ಕೋಬೇಕಂತ ನನಗೆ ಹೇಳಕ್ ಬರಬೇಡ್ರಿ. ಹೆಂಗೆ ನೋಡ್ಕೋಬೇಕನ್ನೋದು ನನಗೆ ಗೊತ್ತೈತಿ. ಹಾ, ನಾನು ಇನ್ನ ಹೋಗ್ತೇನ್ರಿ.
ಅತ್ತಿ, ಅತ್ತೆವ, ಅಪ್ಪ ಎಲ್ಲಿದಾನ? ಅಪ್ಪ ಸರಿ ನೋಡ್ಕೊಂಡು ಹೋಗ್ತಾನತ್ತೆವ, ಕರಿ ಅಪ್ಪನ. ಸರಿ, ಕರಿತಾನ. ಮಾವಯ್ಯ, ಮಾವಯ್ಯ.
ಹಾವ, ಕರ್ದೇನ?
ಹಾಂ ಮಾವಯ್ಯ, ಹುಡುಗನ ಕಡೆಯವರು ಕರ್ಕೊಂಡು ಹೊಂಟಿದ್ರಲ್ಲ ಸುಮ್ಮನ, ಅದಕ್ಕಾಗಿ ಒಂದ್ಸರಿ ಕರೆದ್ನಿ. ಮಾತಾಡ್ರಿ, ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಬರ್ತಾಳಲ್ಲ, ಸುನೇಕ್ ಬರ್ತಾ ತಗೋ ಒಂದು ತಿಂಗಳು, ನೀ ಏನು ಚಿಂತೆ ಮಾಡಬೇಡ, ಒಂದು ತಿಂಗಳದ್ದು ಬರ್ತಾಳ. ಹಾಂ. ಅಪ್ಪ, ನಾನು ಹೋಗಿ ಬರ್ತಾನಪ್ಪ. ನೀನು ಚೆನ್ನಾಗಿರು, ಆರಾಮಾಗಿರು, ಮಾತ್ರೆಗಳನ್ನೆಲ್ಲ ಸರಿ ಟೈಮ್ಗೆ ತಗೋ ಅಪ್ಪ. ಆರಾಮಾಗಿರು ಅಪ್ಪ, ಏನು ಯೋಚನೆ ಮಾಡಬೇಡ ಅಪ್ಪ.
ಆತ್ ಮಗಳ, ಏನು ಯೋಚನೆ ಮಾಡಬೇಡ. ನೀನು ಆರಾಮಾಗಿಡು, ನೀನು ನೆಮ್ಮದಿಯಾಗಿ ಜೀವನನ ಮಾಡು. ಯಾವುದೋ ಯೋಚನೆಗಳನ್ನ ಮಾಡಬೇಡ. ನಾನು ಆರಾಮಾಗಿ ಇರ್ತೇನೋ, ನಂದು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಸರಿನಾ? ನಾನು ನೀನು ಅನ್ಕೊಂಡಂಗ ಆರಾಮಾಗೇ ಇರ್ತಾನು. ಎಲ್ಲ ಗುಳಿಗೆಗಳನ್ನ ತಗೋತಾನು, ಎಲ್ಲ ಮಾಡ್ತೀನಿ. ನಿನ್ನ ಅವಾಗ ಅವಾಗ ನೋಡಾಕ್ ಬರ್ತೀನಿ. ನೀನು ಹಿಂಗೆ ಕಣ್ಣೀರು ಹಾಕೊಂತ ಹೋಗ್ಬಾರ್ದು. ನಗ್ನಗ್ತಾ ಹೋಗು ಮಗಳ, ನಗ್ನಗ್ತಾ ಹೋಗು. ಸರಿ ಸುಮ್ಮವ್ವ, ಬಾ ಹೋಗು ನೀನು. ಇಲ್ಲಿ ಹೊತ್ತಾಕತಿ, ಮತ್ತೆ ಊರಿಗೆ ಹೋಗೋರಾಗ ಲೇಟ್ ಆಗ್ತತಿ. ಮತ್ತೆ ಹೆಂಗೋ ಇನ್ನೊಂದು ತಿಂಗಳದಾಗ ಮತ್ತೆ ಹೋಗ್ಬೇಕಲ್ಲ, ಚುನೇಕ ಹೋಗುವಂತೆ ನಡಿ ಇವಾಗ.
ಹ್ಞೂ ರೀ, ಬನ್ನಿ ಅಪ್ಪ, ನಾನು ಹೋಗಿ ಬರ್ತೀನಪ್ಪ. ನೀ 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 ಹುಷಾರಾಗಿರು ಅಪ್ಪ.
ನಾನು ಹೋಗಿ ಬರ್ತೀನಪ್ಪ.
ಆಯ್ತು ಮಗಳ, ಅಳ್ಬೇಡ, ನೀನ್ ಹೋಗ್ಬಾ. ನಾನೇ ಇನ್ನೊಂದ್ 2 ದಿನದಾಗ ನೋಡಾಕ್ ಬರ್ತೇನೆ. ಹಾ.
ಸರಿ ಅಪ್ಪ. ಅತ್ತಿ, ಹೋಗಿ ಬರ್ತೀನಿ ಅತ್ತಿ. ಆಂಟಿ, ಹೋಗಿ ಬರ್ತೀನಿ.
ನಡಿ ಹೋಗುನು.
ಹ್ಞೂ ರೀ. Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಕತ್ತಾವು? ಚಲೋ ಬರಕತ್ತಾವೇನ್ರಿ? ಹೆಂಗೆ ಬರತ್ತಾವ ಅಂತೇಳಿ ನೋಡಿದ್ಮೇಲೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ರೈತನ ಬಡ ಜೀವನದ ಕತೆ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಹಿಂಗೆ ಇರಲಿ, ನನಗೂ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಅಪ್ಪ, ಹೋಗಿ ಬರ್ತೀನಿ. ಅತ್ತಿ, ಹೋಗಿ ಬರ್ತೀನಿ. ಸರಿ ವಾ, ನೀ ಏನು ಚಿಂತೆ ಮಾಡಕ್ಕೆ ಹೋಗಬೇಡ, ಹೋಗ್ಬಾ. ನಾನು ಮಾವಯ್ಯನ ಚೆನ್ನಾಗಿ ನೋಡ್ಕೋತಾನು, ನೀನು ಹುಷಾರಾಗಿ ಹೋಗು. ಹಾಂ ನಾಗೇಶಪ್ಪ, ಒಂದಿಟ್ಟೆ ಚಲೋ ತಗ ನೋಡ್ಕಪ್ಪ. ಹಾಂ.
ಹಾ ಹಾ ಆಯ್ತ್ರಿ.
ಹೋಗಿ ಬರ್ತಾವ್ರ ಹಂಗಾರ. ಹಾಂ, ನಿಮ್ಮ ಮಗಳನ್ನ ಚಲೋ ನೋಡ್ಕೋತಾವ, ಏನು ಯೋಚನೆ ಗೀಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಆರಾಮಾಗಿ ತಿಂದು ಆರಾಮಾಗಿರಿ. ಹಾಂ, ಇಷ್ಟೆಲ್ಲ ನೀವು ಆಸ್ತಿ ಕೊಡ್ಬೇಕಾರ ನಾವು ನಿಮ್ಮ ಮಗಳನ್ನ ಚಂದ ನೋಡ್ಕೋದು ಇರ್ತವೇನ? ಬಂಗಾರಂಗೆ ನೋಡ್ಕೋತವು, ನೀವೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಹೋಗಿ ಬರ್ತಾವ್ರ ಹಂಗಾರ. ನಿಮ್ಮ ಮಗಳ ಬಗ್ಗೆ ಒಂದಿಟ್ಟು ತಲೆ ಕೆಡಿಸ್ಕೋಬೇಡ್ರಿ ನೀವು. ಹಾಂ, ಹೆಂಗಿರ್ತಾಳೆ ನೋಡಂತ್ರ. ನೀವು ಬಂದಾಗ ಹೇಳ್ತಾಳೆ ನಿಮ್ಮ ಮಗಳು, ಅಯ್ಯೋ ಅಪ್ಪ ನಂಗೆ ನೋಡ್ಕೋತಾರ ಮತ್ತೆ ನನ್ನ ಗಂಡ ಅಂತೇಳಿ ಹಂಗಿರ್ತಾಳೆ ನಿಮ್ಮ ಮಗಳ. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ, ಹೋಗಿ ಬರ್ತಾರೆ, ಹೋಗಿ ಬರ್ತೇವೆ, ಹೋಗಿ ಬರ್ತೇವೆ, ಹೋಗಿ ಬರ್ತೇವೆ. ಇಷ್ಟೊಂದು ನನ್ನ ಮದುವೆ ಆಗಿ ನಾನು ಹೋಗ್ತಾ ಅಂತ ಅನ್ಕೊಂಡಿರ್ಕಿನ ಇಲ್ಲ. ಅಪ್ಪನ ಪಾಪ ಒಬ್ಬನ ಬಿಟ್ಟು ಹೋಗೋಕ್ಕೂ ಆಗವಲ್ತು. ನಾನು ಏನು ಮಾಡಲಿ ಈಗ? ಇವರು ಗೊತ್ತಿಲ್ಲದ ಏನಿಲ್ಲ, ಇವ್ರ ಮನೆಗೆ ಮದುವೆಯಾಗಿ ಹೋಗಾತೇನಿ. ಇಲ್ಲಿ ಹೆಂಗೆ ಇರ್ತೇನೋ ಏನೂ ಗೊತ್ತಿಲ್ಲ. ಅಪ್ಪ ಅಪ್ಪ ನೋಡಕ ಯಾರೂ ಇಲ್ಲ.
ಏನ್ ಬರ್ತೀಯೋ ಇನ್ನ ಇಲ್ಲಿ ನಿಂದಿರ್ಬೇಕು ಅನ್ಕೊಂಡಿದ್ದೀನಿ ನೀನು? ಹಾ, ಎಷ್ಟು ನನಗೆ ಹೇಳ್ಬೇಕಾ ಬಾ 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 ಅಂತ ಹೇಳಿ? ಏನೋ ಒಂದು ಸಲ ಕರಿಬೇಕಾ ನೀನು? ನಮ್ಮಮ್ಮ ಹೋದ ಮುಂದೆ ಏನ ನೀನು ಇಲ್ಲೇ ಕೈ ಹಿಡ್ಕೊಂಡು ಏನು ಹೇಳ್ಕೊಂಡು ಹೋಗ್ಬೇಕಂತ ಅದರ ಒಂದ್ಸರಿ ಹೇಳಿದ್ಮೇಲೆ ಅರ್ಥ ಮಾಡ್ಕೋ. ನನಗೆ ಪದೇ ಪದೇ ಹೇಳಿಸ್ಕೊಳಕ್ ಹೋಗ್ಬೇಡ. ನಾನು ಇರೋದ ಹಿಂಗ, ನನ್ನ ಜೊತೆ ನೀನು ಹಿಂಗೆ ಇರ್ಬೇಕು ಮ್ಯಾಗ. ಏನೋ ಹೇಳಿದ ಮಾತು ಸರಿಯಾಗಿ ಪಟ್ ಅಂತ ಕೇಳಿ ತಟ್ ಅಂತ ಓಡಿ ಬರ್ಬೇಕು ನನ್ನ ಜೊತೆ. ಅದನ್ನ ಬಿಟ್ಟ ಅಲ್ಲೇ ಬಾಲ ಸುಟ್ಟ ಇದ್ರಂಗ ಅಲ್ಲೇ ನಿಂದ್ರಂಗಿಲ್ಲ. ಈಗ ಆತ ನೋಡ್ ನಾನು.
ಆಯ್ತ್ರಿ, ನೀವು ಹೆಂಗೆ ಹೇಳ್ತೀರಾ ನಾನು ಹಾಗೆ ಕೇಳ್ತೀನಿ ರೀ.
ಛೇ, ನನ್ನ ಜೀವನಾನ ಹಾಳಾಗೋತು. ಹೋಗಿ ಹೋಗಿ ಈ ತೊದಲಿನ ನನಗೆ ಮದುವೆ ಮಾಡಿಕೊಟ್ರು. ಥೂ, ನನ್ನ ಜನ್ಮ ಕಟ್ಟ ಬೆಂಕಿ ಹಾಕ. ಇವ್ರು ನಾನು ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ. ನಾನೇನಿಲ್ಲ ಕನಸುಗಳನ್ನ ಇಟ್ಕೊಂಡಿದ್ನಿ, ಆದ್ರೆ ಇವರು ಇಂಥ ತೊದಲಿ ಅಂತಂದ ನನಗೆ ಮದುವೆ ಮಾಡಿಬಿಟ್ರು. ಛೇ.
ನಾನೇನಂತ ಬರೀ ತೊದಲಲ್ಲ ರೀ, ಯಾವಾಗ ಒಂದ್ಸರಿ ನಾನು ತೊದಲ್ತೀನಿ. ಯಾಕ್ರಿ ನನ್ನನ್ನು ಇವಾಗ ಮದುವೆ ಆಗ್ಕೊಡ್ದ ನೀವು ಹಿಂಗೆ ಅನ್ನಕತ್ತೀರಿ? ಇವಾಗ ಹಿಂಗಂದ್ರೆ ಇನ್ನು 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 ಜೀವನ ಪೂರ್ತಿ ನಿಮ್ಮ ಜೊತೆ ನಾನು ಇರಬೇಕು. ಅವಾಗೆಲ್ಲ ನೀವು ಹಿಂಗೆ ಅಂದ್ರೆ ನಾನು ನಿಮ್ಮ ಜೊತೆ ಹೆಂಗಿರ್ಬೇಕ್ರಿ? ನೀವೇ ಹೇಳ್ರಿ.
ಈಗ ನೋಡು, ಇದನ್ನೆಲ್ಲ ಮಾತಾಡ್ಕೋತ ಕುಂತ್ರ ಕೈಲಿ ಆಗಂಗಿಲ್ಲ. ಹಿಂದೆ ಇಲ್ಲಿ ನಿಮ್ಮಪ್ಪ ನಿಮ್ಮ ಅತ್ಯಾರು ಎಲ್ಲ ನಿಂತಾರ. ಇಲ್ಲಿ ಏನು ಸೀನ್ ಕ್ರಿಯೇಟ್ ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟಿದ್ದೆ ನೀನು? ತನ್ನಗ ನಾಯಿ ಹಂಗ ನಡಿ.
ಅಯ್ಯೋ, ಮದುವೆ ದಿನ ನನ್ನ ಇವರು ಹಿಂಗೆಲ್ಲ ಅನ್ನಕತ್ತಾರ. ಇನ್ನು ಇವ್ರ ಮನೆಗೆ ಕರ್ಕೊಂಡು ಹೋದ್ಮೇಲೆ ನನ್ನ ಹೆಂಗೆ ನೋಡ್ಕೋತಾರ ಏನೋ. ನನಗೆ ಯಾಕೋ ಹೋಗೋಕ್ಕಾಗವಲ್ತು ಅಪ್ಪನ ಬಿಟ್ಟು. ಅಪ್ಪ, ಅಪ್ಪ.